Hello family, welcome back to my YouTube channel.
ಹಿಂಗೇನು ಇಟ್ಕೋಬೇಡ, ಹಿಂಗೆ ಇಟ್ಕೋಬೇಡ, ಹಿಂಗೆ ಇರಲಿ ಅದು. ಇವಾಗ ಮಾತಾಡು.
Hello family, welcome.
show ಅದನ್ನ ಬಿಟ್ಟು ಫ್ರೀಯಾಗಿ ಮಾತಾಡುವ.
Hello family, welcome back to my YouTube channel.
Hello family, welcome back to our YouTube channel. ನಾನು ಸ್ವಲ್ಪ ಐಟಮ್ಸ್ನ ಮೀಶೋಯಿಂದ ಆರ್ಡರ್ ಮಾಡ್ಕೊಂಡಿದ್ದೆ. ಸ್ವಲ್ಪ ಅಲ್ಲ, ಜಾಸ್ತಿ ಐಟಮ್ಸು. ಇವಾಗ ಇದ್ರಲ್ಲಿ ಸ್ವಲ್ಪ ಇದೆ, ಇನ್ನೂ ಪಾರ್ಸಲ್ಗಳು ಬರ್ತಾ ಇದೆ. ಸೊ ಒಂದೊಂದಾಗಿ ಎಲ್ಲ ವೀಡಿಯೋದಲ್ಲೂ ಹೇಳ್ತಾ ಹೋಗ್ತೀನಿ.
ಹೌದು.
ಇದೆಲ್ಲ ಏನಕ್ಕೆ ತರಿಸ್ಕೊಂಡಿದ್ದೀವಿ ಅಂದರೆ, ಹೊಸ ಮನೆಗೆ ಏನೇನು ಬೇಕು ಸ್ವಲ್ಪ ನೀಡಿರೋದನ್ನ ಆರ್ಡರ್ ಮಾಡ್ಕೊಂಡಿದ್ದೆ. ಸೊ ಇದರಲ್ಲಿ ಏನೇನು ಬಂದಿದೆ ಅನ್ನೋದನ್ನ
ಅಮ್ಮ ಅಮ್ಮ, ಆ ಗೆರೆ ಥರ ಇದೆಯಲ್ಲ, ಅದು ಮ್ಯಾಜಿಕ್.
ಹಾಂ ಹ್ಞೂ ಕಂದ, ಎಲ್ಲ ಅನ್ಬಾಕ್ಸ್ ಮಾಡಿ ಹೇಳೋಣ ಅಂತ ಅಂದ್ಕೊಂಡು ಇವಾಗ ನಿಮ್ಮೊಟ್ಟಿಗೆ ಅನ್ಬಾಕ್ಸ್ ಮಾಡೋಣ ಅಂತ ಬಂದಿದ್ದೀವಿ. ಸೊ ಬನ್ನಿ, ಫಸ್ಟ್ ಬಾಕ್ಸಲ್ಲಿ ಏನಿದೆ ಅಂತ ನೋಡೋಣ.
ಬನ್ನಿ.
Okay,
wow mummy,
dish washer ಇದ್ರಲ್ಲಿ ಹಾಕಿಬಿಟ್ಟು ಇದನ್ನ ಇಲ್ಲಿ ಮೇಲೆ ಇಟ್ಬಿಟ್ಟು ಈ ಸ್ಕ್ರಬ್ನ ಇಲ್ಲಿ ಇಟ್ಬಿಟ್ಟು ಹಿಂಗೆ ಪುಷ್ ಮಾಡಿದ್ರೆ ಆಯ್ತು. ಇಲ್ಲಿ ಈ ಥರ ಇದೆ ಇದು ಪಾತ್ರೆ ತೊಳೆಯೋದಕ್ಕೆ ಇಡೋದಕ್ಕಿದು ಡಿಶ್ ವಾಷರು ಇದು.
ಓಕೆ.
ಸೊ ನಂಗೆ ತುಂಬ ಇಷ್ಟ ಆಯಿತು. ಓಕೆ, ಇದೊಂದಾಯಿತು.
ಹ್ಞೂ.
ಈಗ ನೆಕ್ಸ್ಟು ಕ್ಲಾಕಾ.
ಇದು ಕ್ಲಾಕ್. ಇದು ಅಲ್ಲ, ಕ್ಲಾಕ್ ಅಲ್ಲ, ನಾನೇನು ಬೇರೆನೇ ಅನ್ಕೊಂತೀನಿ.
ಈ ಮಳೆಗಾಲದಲ್ಲಿ ಪ್ಯಾಕಿಂಗ್ ಹೆಂಗಾಗಿದೆ ಅಂತಂದರೆ ಎಲ್ಲ ಚಂಡಿ ಚಂಡಿಯಾಗಿ
ಮೆತ್ತಾಗ್ಬಿಟ್ಟಿದೆ.
ಪಚ್ಕಿ ಪಚ್ಕಿ ಆಗಿದೆ,
ಮೆತ್ತಾಗ್ಬಿಟ್ಟಿದೆ. ಏನಾಗಿದೆ?
ಯಾಕೆ ಹಂಗೆ ಮಾಡಬೇಡ, ಅಲ್ಲಿ ಒಂದು ಮಧ್ಯದಲ್ಲಿ ಒಂದು ಜಾಗ ಇದೆ, ಅಲ್ಲಿ ಈ ಥರ ಹಿಂಗೆ ಎಳೆದ್ಬಿಡು ಬ್ಲೇಡಲ್ಲಿ ಎಳ್ದಂಗೆ.
ಪಚ್ಕಿ ಪಚ್ಕಿ ಆಗಿದೆ ಕ್ಲೇ ಥರ.
ಇದಾ? ಇಲ್ಲ
ಹ್ಞೂ. ನೀನು ತೆಗಿ ಥರನೇ ತೆಗಿ.
ಇಲ್ಲ.
ಅಲ್ಲಿ ಗಟ್ಟಿಯಾಗಿರ್ಬೋದು, ಬಿಸಿಲು ಬರಲ್ಲ ಅದಕ್ಕೋಸ್ಕರ.
ಹುಷಾರ್ ಶ್ರೇಯಾ, ಮುಖ ದೂರ ಇಟ್ಕೊ.
ಇದು ಹಾಂ
ಓಕೆ, ಓ ಹೋ ಹೋ ಹೋ, okay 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 okay.
okay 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 ನೋಡುತ್ತೆ.
ಓ, ಇದನ್ನ ಸೇಫ್ ಆಗಿಬಿಟ್ಟು ಹ್ಯಾಂಡಲ್ ಮಾಡಬೇಕು because ಚಿಕ್ಕದಾಯ್ತಲ್ಲ ಇದು.
ಹ್ಞೂ. ಇನ್ನು
ಟಿಫನ್ ಮಾಡೋದಕ್ಕೆ ಓಕೆ ಇದೆ,
ನಮ್ಮ ಪರ್ಸ್ನಲ್ ಯೂಸಿಗೆ ಸಾಕಿದು.
ಪರ್ಸ್ನಲ್ ಯೂಸ್ ಇದು.
ಹ್ಞೂ.
Set of 1 2 3 4 5 6.
Okay, tiffin ಮಾಡೋಕ್ಕೆ ಚೆನ್ನಾಗಿದೆ. ಮಾಮೂಲಿ ನಾವು ಬಿರಿಯಾನಿ ತಿನ್ನೋದೆಲ್ಲ ಇರುತ್ತಲ್ವ, ಅಷ್ಟು ದೊಡ್ಡ ಏನಿಲ್ಲ ಇದು.
ನಾವು ಬಿರಿಯಾನಿ ತಿನ್ನೋಷ್ಟು ಪ್ಲೇಟಿಂದು. ಇದು ಪ್ಲಾಸ್ಟಿಕ್ಕಾ? ಅಲ್ಲಲ್ಲ, ಲೈಟ್ ವೆಯ್ಟ್ ಇದೆ, ಹೊಡೆದು ಹೋಗುತ್ತಲ್ಲ.
ಹ್ಞೂ. ಬಿದ್ದರೆ ಹೊಡೆದೋಗುತ್ತೆ. ಹ್ಞೂ, ಒಂದ್ಸಲ ಬೇಕಿದ್ರೆ ಟ್ರೈ ಮಾಡು. ಅಯ್ಯೋ, ನಮ್ಮ ಫಾಲೋವರ್ಸಿಗೋಸ್ಕರ ಒಂದ್ಸಲ ಚೆಕ್ ಮಾಡೋಕ್ಕೇನು.
ಬೇಡ, ಕಷ್ಟಪಟ್ಟು ದುಡ್ದಿರೋ ದುಡ್ಡಲ್ಲಿ ತಂದಿರೋದಲ್ವಾ. ಓಕೆ, ಯಾವುದು ಡ್ಯಾಮೇಜ್ ಇಲ್ಲ, ಚೆನ್ನಾಗಿದೆ, ಪ್ಲೇಟ್ ಚೆನ್ನಾಗಿದೆ. ಪ್ರೈಸ್ ನಾನು ಈ ಕಡೆ ಸೈಡಲ್ಲಿ ಹಾಕ್ತೇನೆ ಎಷ್ಟಿದೆ ಅನ್ನೋದು.
ಎಂತದಮ್ಮ ಕ್ಲಾಕ್?
ಇದು ಕ್ಲಾಕು.
ಶೆಲ್ ಹಾಕ್ಬೇಕು.
ಈ ಕ್ಲಾಕಿನ ನಿಖರವಾದ ಬೆಲೆ
180 or 200 something ಇದೆ.
ಶೆಲ್ ಹಾಕ್ಬೇಕು.
ನಾನು ನೋಡ್ತೀನಿ, ಅದು ವಿತ್ ಪ್ರೈಸ್ ನಾನು ಹಾಕ್ತೀನಿ ಅಂತ ಹೇಳಿದೆ. ಬಟ್ ಕ್ವಾಲಿಟಿ ವೈಸ್ ಸಖತ್ತಾಗಿದೆ.
ಪ್ರೈಸ್ ಹೇಳ್ಬಿಡು, ತಗೊಳೋರಿದ್ರೆ ತಗೊಂಡ್ಲಿ ಬೇಕಿದ್ರೆ.
ನಾನದು ನನಗೆಲ್ಲ ಮರ್ತೋಗ್ಬಿಟ್ಟಿದೆ.
180 ಏನಾಯ್ತು?
ಶೆಲ್ ಹಾಕ್ಬೇಕು.
ಇದು 180, 185 something rupees, 200 ಒಳಗಡೆ ಇದೆ.
200 ಒಳಗೆ ಅದು. ಹ್ಞೂ
ಕ್ವಾಲಿಟಿ ಮಾತ್ರ ಸಖತ್ತಾಗಿದೆ, ಡಿಸೈನ್ ಆಲ್ಸೋ ಸಖತ್ತಾಗಿದೆ.
ಹ್ಞೂ
ಅಂದ್ಕೊಂಡಿದ್ರಕ್ಕಿಂತ ಚೆನ್ನಾಗಿ ಬಂದಿದೆ ಇದು. ಆ್ಯಂಡ್ ಪ್ಲೇಟು ಅಷ್ಟೇ. ಪ್ಲೇಟ್ ಅಂದರೆ ನನ್ನ ಎಕ್ಸ್ಪೆಕ್ಟೇಷನ್ ಆ್ಯಕ್ಚುಲಿ ಇದು ದೊಡ್ಡದಿರುತ್ತೆ ಅಂದ್ಕೊಂಡಿದ್ದೆ, ಬಟ್ ನೋಡೋಣ,
ಇರಲಿ ಬಿಡು, ಏನು ತೊಂದರೆ ಇಲ್ಲ.
ಅಪ್ಕಮಿಂಗ್ ಡೇಸಲ್ಲಿ ಇನ್ನೊಂಚೂರು ದೊಡ್ಡದು ಬುಕ್ ಮಾಡ್ಕೊಳ್ಳೋಣ.
ಹ್ಞೂ
ಬಟ್ not bad.
Magic
ಇದು ನೋಡಿದ್ರೇ ಗೊತ್ತಾಗ್ತಿದೆ, ನೀವೇ ಗೆಸ್ ಮಾಡ್ಬೋದಾ ಏನು ಅಂತ.
ಮ್ಯಾಜಿಕ್ ಕೋಲ್ ಅದು.
ಅಲ್ಲ ಕಾರ್ತಿಕ್,
ಮ್ಯಾಜಿಕ್ ಅಂದರೆ ಇವಾಗ ಶ್ರೇಯ ಏನು ಬೇಕಿರೋ ಮಾತು ಕೇಳ್ತಾಳೆ ಅದಿತ್ತು ಅಂದರೆ.
ಹೌದಾ ಶ್ರೇಯಾ? ಹಾಂ, ಹೌದು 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 ಹೌದು. ಶ್ರೀ
ಮ್ಯಾಜಿಕ್.
ಹ್ಞೂ ಶ್ರೇಯ ಎಲ್ಲ ಮಾತು ಕೇಳ್ತಾಳೆ.
ಮೂಂಕಂದ ಮ್ಯಾಜಿಕ್ ಕೋಲ್ ಇದು.
ಓ ಅಲ್ಲ ಅಲ್ಲ, ಒಂದು ಶಮ ಶಮ ಅಂದರೆ ಮ್ಯಾಜಿಕ್ ಆಗಿಬಿಡುತ್ತೆ.
ನಿಮ್ಮನೆಗೂ ಬೇಕಿದ್ರೆ ತಗೊಳ್ಳಿ ಈ ಮ್ಯಾಜಿಕ್ ಕೋಲ್ನ.
ಇದಲ್ಲ.
ಹ್ಞೂ
ಓ, ಪ್ಯಾಕಿಂಗ್ ನೋಡಿ ಹೇಗಿದೆ ಅಂತಂದರೆ
2 2 ಕವರ್.
2 2 ಕವರ್ ಹಾಕಿಟ್ಟಿದ್ದಾರೆ. 200 ರುಪೀಸ್ ಒಳಗಡೆನೆ.
ಇದು ಅಷ್ಟೇ 200 ರುಪೀಸ್ ಒಳಗೇನೆ ಮನೆಗೆ ಬೇಕಾಗಿರುವ ಸಾಮಗ್ರಿಗಳು.
ನೈಸ್. ಇದೊಂದಿದೆ,
ಇದು ಸಾಂಬಾರ್ಗೆ, ಇದು
ತೋರಿಸಿ ಒಂದ್ಸಲ.
ನೈಸ್.
ಸಾಂಬಾರ್ಗೆ, ಸಾಂಬಾರ್ಗೆ
ಇದೊಂದಿದೆ ಆ್ಯಂಡ್ ಇದೊಂದಿದೆ. ಅನ್ನ ತೆಗೆಯೋದ ಇದು.
ಅಲ್ಲ,
ಅನ್ನ ಗ್ರೇವಿ
ಇದೊಂದಿದೆ.
ಇದು ಅನ್ನ ತೆಗಿಯೋಕಲ್ಲ,
ಇದು ತುತ ತುತ.
ತೂತ ತೂತ.
ಕಬಾಬ್ ತೆಗಿಯೋಕೆ.
ಇದೆರಡು ಶ್ರೀಯಂಗೋಸ್ಕರ.
ಶ್ರೀಂದು ಮ್ಯಾಜಿಕ್ ಕೋಲ್.
ಮ್ಯಾಜಿಕ್ ಕೋಲ್ ಇದು.
ಅಮ್ಮ ನೀವು ನನಗೆ ಬಾರಿಸ್ತೀರ.
ಇಲ್ಲ, ಇದು ಮ್ಯಾಜಿಕ್ ಕೋಲ್ ಇದು. ಇದು ಆ್ಯಕ್ಚುಲಿ ಇನ್ನೂ 2 ಪ್ರಾಡಕ್ಟ್ ಇದೆ. ಇವತ್ತು ಈಗಿನ ಮಟ್ಟಿಗೆ ಇದು ಲಾಸ್ಟ್ ಪ್ರಾಡಕ್ಟ್ ಏನು ಅಂತ ನನಗೆ ಗೊತ್ತು, ಬಟ್ ಕಾರ್ತಿಕ್ ಅವ್ರಿಗೆ ಗೊತ್ತಿಲ್ಲ.
ಇಷ್ಟೆಲ್ಲ ಕೊಟ್ಟಿದ್ದೀರ, ಕೊಟ್ಟು
ಸೆಟ್ ಆಫ್ 12 4
ಶ್ರೀಂಗ್ ತುಂಬ ಇಷ್ಟ ಆಗುತ್ತಿದ್ದು ಯಾಕೆ ಹೇಳು ಲಕ್ಷ್ಮಿ, ನೀನು ನಾರ್ಮಲ್ ಸ್ಪೂನೇ ಬುಕ್ ಮಾಡಿಲ್ಲ?
ಅಂದರೆ ಹೇಳ್ತೀನಿ.
ಹ್ಞೂ
ಇದು 12 ಪೀಸ್ ಇದೆ ಇದು.
ಓಕೆ. ಓ ಅದು ಇದೆಯಾ?
ಆ್ಯಂಡ್ ಆಲ್ಸೋ 12 ಸ್ಪೂನ್ ಇದು ಕೂಡ ಇದೆ.
ಓಕೆ. ಶ್ರೀನ್ಗೆ ಈ ಸ್ಪೂನ್ ತುಂಬ ಇಷ್ಟ ಆಗುತ್ತೆ.
ಅಮ್ಮೋ ಆ ಕಡೆ ಮೊಖ ಕಿತ್ತೋಗುತ್ತೆ.
ಏನು ರಕ್ಷಿ, ಈ ಸ್ಪೂನ್ ಮ್ಯಾಗಿ ತಿನ್ನಕ್ಕೆ ಅವಳಿಗೆ ತುಂಬ ಇಷ್ಟ.
ಓ ಫೋರ್ಕ್ ಅಂದರೆ ನನ್ನ ಮಗಳು ಎಲ್ಲಿ ಹೋದ್ರು ಫಸ್ಟ್ ಹುಡುಕ್ತಾ ಇರ್ತಾಳೆ ಎಲ್ಲಿದೆ ಅಂತ.
ಹೌದಾ ಶ್ರೀ? ಅವಳು ಕುತೂಹಲ ನೋಡೋದು ಮೂತಿ ಹೆಂಗೆ ತೋರಿಸ್ತಾಳೆ.
ಇದು ಮಾಮೂಲಿ ಸ್ಪೂನು. ಆ್ಯಕ್ಚುಲಿ ನಾವು ಮನೆ ಶಿಫ್ಟ್ ಆಗಿದ್ದ ಕಾರಣ ಏನಪ್ಪ ಅಂತಂದರೆ ನಮಗೆ ವೀಡಿಯೋಸ್ ಮಾಡಲಿಕ್ಕೆ ಒಂದು ಮನೆ ಬೇಕಿತ್ತು.
ಹ್ಞೂ
ಸ್ಪೂನ್ಗಳು ಅಷ್ಟೇ ಲೈಟ್ ವೆಯ್ಟ್ ಇದೆ, ನೈಸ್,
ಸಾಕು.
ಅಮ್ಮ ನಿಮ್ಮ ಮಗನದೇ ಸ್ಪೂನ್ಲಿ
ಚೆನ್ನಾಗಿದೆ. ಚೆನ್ನಾಗಿದ್ದೀನಾ?
ಹೀಗೆ ನೋಡು, ಉಲ್ಟಾ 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 ಕಾಣಿಸ್ತಿದೆ ನೋಡಿ ಸ್ಪೂನ್ ಹೇಗಿದೆ ಅಂತ.
ಉಲ್ಟಾ. ಈ ಅಮ್ಮ,
ಸ್ಪೂನು ಚೆನ್ನಾಗಿದೆ, ಫೋರ್ಕು ಚೆನ್ನಾಗಿದೆ, ಬಟ್ ಡಿಸೈನ್ಸ್ ನೋಡಿ ಹೇಗಿದೆ ಅಂತ.
ಚೆನ್ನಾಗಿದೆ, ನನಗೂ ಇಷ್ಟ ಆಯಿತು.
ಇಷ್ಟ ಆಯಿತಾ?
ನನಗೂ ಇಷ್ಟ ಆಯ್ತು.
ಸೊ ಇದು ಎಲ್ಲದು ನಾನು ಬುಕ್ ಮಾಡಿರೋದು 200 ರುಪೀಸ್ ಒಳಗಡೆನೆ. ಆ್ಯಂಡ್ ಸ್ಪೂನ್ಸ್ 100 ರುಪೀಸ್ ಒಳಗೆ, 100, 110, 160 ರುಪೀಸ್ ಇರಬೇಕು. ನಾನು ಅದು ಎಲ್ಲದು ಸ್ಕ್ರೀನ್ಶಾಟ್ ತೆಗೆದು ಹಾಕ್ತೀನಿ. ಸೊ ನಾವು ಇಷ್ಟೆಲ್ಲ ಏನಕ್ಕೆ ತಗೊಂಡ್ವಿ ಅಂದರೆ, ಗೊತ್ತಿದೆ ಅಲ್ಲ ನಿಮಗೆ, ಹೊಸ ಮನೆಗೆ ಬಂದಿದ್ದೀವಿ. ಸೊ ಅದಕ್ಕಾಗಿ ಹೊಸ ಮನೆಗೆ ಯಾಕೆ ಬಂದ್ವಿ, ವೀಡಿಯೋ ಮಾಡೋಕ್ಕೊಂದು ಮನೆ ಬೇಕಿತ್ತು, ಅದಕ್ಕಾಗಿ ಹೊಸ ಮನೆಗೆ ಬಂದಿದ್ದೀವಿ. ಬೇರೆ ಯಾವುದೋ ರೀಸನ್ ಇಲ್ಲ. ಅಲ್ಲ, ಅಪ್ಪ ಅಮ್ಮ ಇಲ್ಲೇ ಒಂದು ಸ್ವಲ್ಪ ದೂರದಲ್ಲಿ, 1 ಕಿಲೋಮೀಟ್ರಲ್ಲಿ ಇದ್ದಾರೆ ಅಷ್ಟೇ.
ಅಲ್ಲೂ ಹೋಗಿರ್ತಾ ಇರ್ತೀವಿ, ಇಲ್ಲೂ
ಇಲ್ಲೂ ಇರ್ತೀವಿ, ಅಲ್ಲೂ ಹೋಗ್ತೀವಿ. ಸೊ ಇದು ವೀಡಿಯೋ ಮಾಡಲಿಕ್ಕೆ ಅಂತ ಒಂದು ಮನೆ ಮಾಡಿದ್ದೀವಿ. ಮನೆ ಅಂದಮೇಲೆ ಬೇಸಿಕ್ ಥಿಂಗ್ಸ್ ಎಲ್ಲ ಬೇಕಲ್ವ, ಸೊ ಹಾಗಾಗಿ ಇದೆಲ್ಲ ತಗೊಂಡಿದ್ದೀವಿ ಕಷ್ಟಪಟ್ಟು ದುಡ್ದು ಸೇವ್ ಮಾಡಿರೋ ದುಡ್ಡಲ್ಲಿ. ಸೊ ಇನ್ನು ದೊಡ್ಡ ದೊಡ್ಡದು ಏನೇನು ತಗೊಂಡಿದ್ದೀವಿ ಅದನ್ನೆಲ್ಲ ತೋರಿಸ್ತೀನಿ, ಬನ್ನಿ ಜೊತೆಗೆ.
ಇದು ನಮ್ಮ ಫ್ರಿಡ್ಜ್.
ಇದು ಫ್ರಿಜ್ಜು. ಇದು ಆ್ಯಕ್ಚುಲಿ LGದು 1 ಸ್ಟಾರ್ ಫ್ರಿಜ್ ತಗೊಂಡ್ವಿ, ಯಾಕಂದರೆ ನಾವು ಲೆಸ್ ಯೂಸ್ ಮಾಡೋದು. ಇದು ನಮಗೆ ಎಷ್ಟು, ಇದು 13,800. ನಾವಿಲ್ಲೇ ನಿಯರ್ ಶಾಪಲ್ಲಿ ತಗೊಂಡಿದ್ದು. ಬಟ್ ಈ ಮನೇಲಿ ಇರಬೇಕಾದ್ರೆ ಏನಾದರೂ ಐಟಮ್ಸ್ ಇಡೋಕ್ಕೆ ಬೇಕಾಗುತ್ತೆ ಅಂತ ಅಂದ್ಬಿಟ್ಟು ಈ ಫ್ರಿಜ್ ತಗೊಂಡಿದ್ದೀವಿ.
ಅಮ್ಮ,
ಸೊ ಇದು 1 ಸ್ಟಾರ್ ಫ್ರಿಜ್ LG ಬ್ರ್ಯಾಂಡಿಂದು. ಅಳ್ಳು ಮುಳ್ಳು ಚಿಕ್ಕ ಚಿಕ್ಕದಾಗಿ ಇಟ್ಕೊಂಡಿದ್ದೀನಿ. ನಿಮಗಿಲ್ಲಿ 1 2 3 ಸೈಡ್ ಸ್ಟೋರ್ ಮಾಡ್ಕೋಬೋದು. ಒಂದು ಸೈಡ್ ಇದು ಬ್ಯಾಸ್ಕೆಟ್ ಕೊಟ್ಟಿದ್ದಾರೆ.
ಇದೊಂದು ಸಣ್ಣ ಇದೆ ಬಿಟ್ಟರೆ ಇನ್ನೆಲ್ಲ ಓಕೆ.
ಹೌದು, ಇದೊಂದು ಬ್ಯಾಸ್ಕೆಟ್ ಮಾತ್ರ ಸಣ್ಣ ಇದೆ, ಅದು ಬಿಟ್ಟರೆ ಫ್ರಿಜ್ಜು ಸೂಪರಾಗಿದೆ. ಇಲ್ಲಿ ನೋಡ್ತಾ ಇರ್ಬೋದು ನೀವು, ನಾನಿದು ಬೀಟ್ರೂಟ್ ಜ್ಯೂಸ್ ಮಾಡಿಟ್ಟಿದ್ದೀನಿ.
ಆದ್ರೆ ಈ ಫ್ರಿಡ್ಜ್ ಚಿತ್ರ ಆಕ್ಚುಲಿ ಚಂದ ಇದೆ.
ಆ್ಯಂಡ್ ಇದು ಬ್ಲ್ಯಾಕ್ ಕಲರಲ್ಲಿದೆ, ನನಗಿಷ್ಟ ಆಯ್ತು ಇದು.
ಪಿಂಕ್ ಕಲರ್ ಇದ್ರೆ ಚೆನ್ನಾಗಿರ್ತಿತ್ತು.
ಸೊ ಇದನ್ನ ನಾನು ಫ್ಲಿಪ್ಕಾರ್ಟಲ್ಲಿ ತರಿಸಿದ್ದು. ಇದು 7 kgs top load Samsung washing machine. ಇದು ಆ್ಯಕ್ಚುಲಿ 3 ಸ್ಟಾರ್ ವಾಷಿಂಗ್ ಮಷಿನ್ ಇದು.
ಶ್ಯಾಮ್ ಶ್ಯಾಮ್.
ಆ್ಯಕ್ಚುಲಿ ಆ ಮನೆಯಲ್ಲೂ ಸೇಮ್ ಇರೋದು.
ನಾವು ನಮ್ಮ ಮನೇಲೂ ಇರೋದು ವಾಷಿಂಗ್ ಮಷಿನ್ ಸೇಮ್ ಇದೆ. ಆಲ್ಮೋಸ್ಟ್ 6 ಇಯರ್ಸ್ 7 ಇಯರ್ಸ್ ಆಯಿತು ಆ ವಾಷಿಂಗ್ ಮಷಿನ್ಗೆ. ಇನ್ನೂ ಆ ಹೊಸ ಕಂಡೀಷನ್ ಅನ್ನೋದೇನಿದೆ, ನಾವು ರೀಸೆಂಟ್ ಆಗಿಬಿಟ್ಟು ಇಲ್ಲಿ ಸ್ಟಿಕ್ಕರ್ ತೆಗೆದಿದ್ದು, ಅಷ್ಟು ಚೆನ್ನಾಗಿದೆ ಅದು ನಮ್ಮದು ವಾಷಿಂಗ್ ಮಷಿನ್.
ಹೌದು,
ಸೊ ಹಾಗಾಗಿ ಈ ಮನೆಗೂ ಕೂಡ ಸ್ಯಾಮ್ಸಂಗ್ ಬ್ರ್ಯಾಂಡಿಂದ 7 kgsದು ವಾಷಿಂಗ್ ಮಷಿನ್ ಬುಕ್ ಮಾಡಿದ್ವಿ.
ಬುಕ್ ಮಾಡಿದ್ರೆ ನಿಜ.
ಸೊ ಸಖತ್ತಾಗಿದೆ. ಇದನ್ನ ನಾನು ಮಸ್ಟ್ ಬೈ ಅಂತೀನಿ. ಯಾಕಪ್ಪ ಅಂತಂದರೆ ನಾನು 7 ವರ್ಷ ಯೂಸ್ ಮಾಡಿದ್ದೀನಿ. ಹಾಗಾಗ್ಬಿಟ್ಟು ನೋಡಿ, ನಾನು ಲಿಂಕ್ ಹಾಕಿರ್ತೀನಿ, ಚೆಕ್ ಮಾಡಿ ನೋಡಿ.
15,700 ಏನೋ ಬೀಳುತ್ತೆ.
ರೇಟ್ ಇದು ಆ್ಯಕ್ಚುಲಿ 15,700 ಬೀಳುತ್ತೆ. ನನಗೆ ಸಿಕ್ಕಿದ್ದು 14,900 ಸಮಥಿಂಗ್ ಆಯಿತು.
14,900 ಏನೋ ಆಯಿತು. ಚೂರು
ಬೆಸ್ಟ್ ವಾಷಿಂಗ್ ಮಷಿನ್ ಅನ್ಬೋದು. ನೀವು ಫ್ರಂಟ್ ಲೋಡಿಗೆ ಹೋಗೋದ್ರಕ್ಕಿಂತ ಇದಕ್ಕೆ ಹೋದರೆ ಇನ್ನೂ ವರ್ತ್ ಅನಿಸುತ್ತೆ ನನಗೇನೋ. ಸೊ ಚೆಕ್ ಮಾಡಿ ಒಮ್ಮೆ. ಇದು ಆ್ಯಕ್ಚುಲಿ ಫ್ಲಿಪ್ಕಾರ್ಟಿಂದ ತರಿಸಿದ್ದು. 1400 ಆರ್ 1700, ನಂಗೆ ಅದು ಪ್ರೈಸ್ ಗೊತ್ತಾಗ್ತಿಲ್ಲ. ನೋಡಿಬಿಟ್ಟು ನಾನು ನಿಮಗೆ ಫೋಟೋ ಇನ್ಸರ್ಟ್ ಮಾಡ್ತೀನಿ. ಸೊ ಇದು ತುಂಬ ಯೂಸ್ಫುಲ್ ಆಗಿದೆ. ನೀವು ಇಲ್ಲೆಲ್ಲ ಬಟ್ಟೆ ಹ್ಯಾಂಗ್ ಮಾಡ್ಕೋಬೋದು. ಇಲ್ಲಿ 1 2 3 ಸ್ಟೆಪ್ಪಲ್ಲಿ ಬಟ್ಟೆ ಹ್ಯಾಂಗ್ ಮಾಡ್ಕೋಬೋದು. ಇಲ್ಲಿ ಟವೆಲ್ ಗಿವೆಲ್ ಹ್ಯಾಂಗ್ ಮಾಡ್ಕೋಬೋದು. ಆ್ಯಂಡ್ ಸಾಕ್ಸ್ ಕೂಡ ನೀವು ಇದ್ರಲ್ಲಿ ಹ್ಯಾಂಗ್ ಮಾಡ್ಕೋಬೋದು. ಇಲ್ಲಿ ದೊಡ್ಡ ಬಾರ್ ಕೊಟ್ಟಿದ್ದಾರೆ, ಇನ್ ಕೇಸ್ ನಿಮಗೆ ಪ್ಯಾಂಟ್ಸ್ ಏನಾದರೂ ಒಣ್ಗಕ್ಕೆ ಹಾಕ್ಕೊಳ್ಳೋದಿದ್ರೆ ಹಾಕೋಬೋದು. ಸೊ
ವರ್ತ್ ಫಾರ್ ಮನಿ ಅಲ್ವಾ?
ತುಂಬ ಅಂದರೆ ತುಂಬ ಯೂಸ್ಫುಲ್. ಅಂದರೆ ಇವಾಗ ಏನು ಗೊತ್ತಾ, ಬ್ಯಾಂಗ್ಳೂರ್ ಲೈಫಲ್ಲಿ ಬಟ್ಟೆ ದಾರ ಕಟ್ಕೊಂಡು ತಂತಿ ಕಟ್ಕೊಂಡು ಎಲ್ಲ ಬಟ್ಟೆ ಒಣಗಿ ಹಾಕಲಿಕ್ಕೆ ಆಗೋದಿಲ್ಲ. ಸೊ ಅಂಥವ್ರಿಗೆಲ್ಲ ಇದು ತುಂಬ ಯೂಸ್ಫುಲ್ ಆಗಿದೆ. ಆ್ಯಂಡ್ ರೆಂಟ್ ಹೌಸಲ್ಲಿ ಹೆಂಗಪ್ಪ ಅಂತಂದರೆ ಆಣಿ ಹೊಡಿಯೋಕ್ಕೆ ಬಿಡಲ್ಲ. ಸೊ ಅಂಥವ್ರಿಗೆ ಇದು ತುಂಬ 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 ಯೂಸ್ಫುಲ್ ಆಗಿರ್ಬೋದು. ಸೊ ಇದನ್ನು ಒಮ್ಮೆ ಚೆಕ್ ಮಾಡಿ. ಯಾವುದೇ ಪ್ರಮೋಷನ್ ಅಲ್ಲ, ನಾವು ಇವಾಗ ಹೊಸ ಮನೆಗೆ ಶಿಫ್ಟ್ ಆಗಿರೋದ್ರಿಂದ ನಾವೇನೇನು ಇವಾಗ ಹೊಸದಾಗಿ ಲೈಫ್ ಸ್ಟಾರ್ಟ್ ಮಾಡೋದಕ್ಕೆ ಏನೇನು ತಗೊಂಡ್ವಿ ಅನ್ನೋದನ್ನ ನಿಮ್ಮೊಟ್ಟಿಗೆ ಶೇರ್ ಮಾಡ್ಕೊಳ್ಳೋಣ ಅಂತ.
ಇದೆಲ್ಲದು ನೀಡ್ ಫಾರ್ ಲೈಫ್.
ಮೇ ಬಿ ನಿಮಗೂ ಯೂಸ್ಫುಲ್ ಆಗ್ಬೋದು. ತೋರಿಸಿದ್ದು ಎಲ್ಲ ಬಜೆಟಲ್ಲಿ ಮೇಂಟೈನ್ ಆಗೋವಂಥದ್ದನ್ನೇ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಹಾಗೆ ಹೋಮ್ ಟೂರ್ನ ನೆಕ್ಸ್ಟ್ ವೀಡಿಯೋದಲ್ಲಿ ಮಾಡ್ತೀನಿ. ಸೊ ನಿಮ್ಗೆ ಅದು ಬೇಕು ಅಂತಂದರೆ ಅದನ್ನು ಕೂಡ ಕಮೆಂಟ್ ಮಾಡಿ. ಸೊ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮಾತ್ರ ಮರಿಬೇಡಿ. Thank you, bye.
Bye bye.